ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you doing well. So officially ನಮ್ಮ ಆನ್ಲೈನ್ ತರಗತಿಗಳ ಮೊದಲ ಬ್ಯಾಚ್ ಪ್ರಾರಂಭ ಆಗಿದೆ. ಸೆಕೆಂಡ್ ಬ್ಯಾಚ್ ನವೆಂಬರ್ 1ರಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೀವು ಎನ್ರೋಲ್ ಮಾಡ್ಕೋಬೋದು ಈ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮಾಡುವ ಮುಖಾಂತರ. ಪೊಲೀಸ್ ಇಲಾಖೆಯ ಎಲ್ಲ ಪರೀಕ್ಷೆಗಳನ್ನು ಇನ್ನು ಮುಂದೆ KEA ನಡೆಸುತ್ತೆ. KEAಗೆ ವರ್ಗಾವಣೆ ಮಾಡಲಾಗಿದೆ. ಪೊಲೀಸ್ ಇಲಾಖೆಯ PSI, constable ಎಲ್ಲ ಹುದ್ದೆಗಳ ಪರೀಕ್ಷೆ ಇನ್ನು ಮುಂದೆ ಮಾಡೋದು KEA. ಈ ಹಿಂದೆ 402 ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳ ಪರೀಕ್ಷೆಯನ್ನು ಮಾಡಿದರು. ಒಂದು ಒಳ್ಳೆ ಒಪಿನಿಯನ್ ತೊಗೊಂಡಿದ್ರು. ಒಳ್ಳೆ ಪ್ರಶ್ನೆ ಪತ್ರಿಕೆ ಸೆಟ್ ಮಾಡಿ ಕಟ್ ಆಫ್ ಕೂಡ ಕಡಿಮೆ ಬರುವ ರೀತಿಯಲ್ಲಿ ಪ್ರಶ್ನೆ ಪತ್ರಿಕೆ ಇತ್ತು. ಆ ಪ್ರಶ್ನೆ ಪತ್ರಿಕೆಯ ಕಂಪ್ಲೀಟ್ ರಿವ್ಯೂವನ್ನು ನಮ್ಮ ಚಾನಲ್ ಮಾಡಿದ್ದೀವಿ, ಚೆಕ್ ಮಾಡಿ ನೀವು. ಆ ಪ್ರಶ್ನೆ ಪತ್ರಿಕೆ ಮುಂದಿನ ಎಲ್ಲ ಪರೀಕ್ಷೆಗಳಿಗೂ ಕೂಡ ಒಂಥರ ಬ್ಲೂ ಪ್ರಿಂಟ್ ಥರ ಇರುತ್ತೆ. ಅಷ್ಟು ಚೆನ್ನಾಗಿ ಪ್ರಶ್ನೆ ಪತ್ರಿಕೆ ಇತ್ತು. ಆ 100 GK ಪ್ರಶ್ನೆಗಳಲ್ಲಿ 80 to 85% of ಪ್ರಶ್ನೆಗಳು ಸ್ಟೇಟ್ಮೆಂಟ್ ರೀತಿ ಪ್ರಶ್ನೆಗಳಾಗಿತ್ತು ಅಥವಾ ಮ್ಯಾಚ್ the following ರೀತಿ ಪ್ರಶ್ನೆಗಳಾಗಿತ್ತು. ಒಂದು ಸಲ ಚೆಕ್ ಮಾಡಿ. ಸೊ ಕಂಪೇರ್ ಟು KPSC ಅಥವಾ ಪೊಲೀಸ್ ಇಲಾಖೆ ನಡೆಸುವಂಥ ಪರೀಕ್ಷೆಗಳಿಗೆ ಕಂಪೇರ್ ಮಾಡಿದ್ರೆ KEA better option. Past 2 ಇಯರ್ಸಿಂದ ಒಂದು ಒಳ್ಳೆ ಒಪಿನಿಯನ್ ಇದೆ. ಯಾವುದೇ ಪ್ರಾಬ್ಲಮ್ ಮಾಡ್ಕೊಳ್ಳದೆ ಪರೀಕ್ಷೆಗಳನ್ನು ನಡೆಸಿ ಸಕ್ಸಸ್ ಆಗಿದ್ದಾರೆ. ಸೊ ಪೊಲೀಸ್ ಇಲಾಖೆ ಪರೀಕ್ಷೆಗಳನ್ನು KEAಗೆ ನೀಡಿರೋದು ಸ್ವಾಗತಾರ್ಹ. ತುಂಬ ಜನ ಇನ್ನೂ ಒಂದು ಬೇಜಾರಿದೆ, ಅಬಕಾರಿ ಇಲಾಖೆ ಹುದ್ದೆಗಳನ್ನು ಕೂಡ KEA ಕೊಡಿ ಅಂತ, ಅಟ್ಲೀಸ್ಟ್ ಕ್ಲೀನಾಗಿ ನಡೆಸ್ಕೊಡ್ತಾರೆ ಅಂತ. ನನ್ನ ಒಪಿನಿಯನ್ ಕೂಡ ಅಷ್ಟೇ, ಅಬಕಾರಿ ಇಲಾಖೆ ಹುದ್ದೆಗಳನ್ನು KEA ಕೊಟ್ಟರೆ ಒಂದು ಒಳ್ಳೆ ನೇಮಕಾತಿ ಆಗುತ್ತೆ, ಒಂದು ಒಳ್ಳೆ ಪೋಸ್ಟ್ಗಳಿದೆ, ಕ್ಲೀನಾಗಿ ನಡೆಸ್ಕೊಡ್ತಾರೆ. ಇನ್ನು KPSC ಬಗ್ಗೆ ನಿಮಗೆ ಗೊತ್ತು, ಅವ್ರ ಲೆವೆಲ್ಲೇ ಬೇರೆ, ಅವ್ರ ಬಗ್ಗೆ ಹೇಳೋಕ್ಕಾಗಲ್ಲ ನಾವು. ಸೊ 2026ಕ್ಕೆ ಹಲವಾರು ನೇಮಕಾತಿಗಳಿದ್ದಾವೆ, ಸಾಲು ಸಾಲು ನೇಮಕಾತಿಗಳಿದ್ದಾವೆ. ಅಫಿಷಿಯಲ್ ಆಗಿ ಹಣಕಾಸು ಇಲಾಖೆಯಿಂದ ಅನುಮೋದನೆ ಆಗಿರೋದು. KPSC ಹತ್ರ ಇರುವಂತಹ ಹುದ್ದೆಗಳು ಯಾವುದು, KPSC ನಡೆಸೋದು ಯಾವುದು, KEA ನಡೆಸೋದು ಅದು ನೋಡೋದಾದರೆ, ಅಬಕಾರಿ ಇಲಾಖೆ ಕಂಪ್ಲೀಟ್ KPSCನೇ ವಹಿಸ್ಕೊಂಡಿದೆ. ಅಬಕಾರಿ ಎಕ್ಸೈಸ್ ಗಾರ್ಡ್ ಆಗಿರ್ಬೋದು, ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು. ಇನ್ನು ಅಫಿಷಿಯಲ್ FDA SDA ಹುದ್ದೆಗಳು, ಅದರಲ್ಲಿ ಪ್ರೆಸೆಂಟ್ಲಿ ಇರುವಂತಹ ಮಾಹಿತಿ ಅಂದರೆ 700ಕ್ಕೂ ಹೆಚ್ಚು ಹುದ್ದೆಗಳು ವಾಣಿಜ್ಯ ತೆರಿಗೆ ಇಲಾಖೆ ಒಂದರಲ್ಲೇ ಇದೆ. ಟೋಟಲ್ 1000 ಹುದ್ದೆಗಳ ನೇಮಕಾತಿ ನಡೀಬೋದು, ಬಟ್ ಸ್ವಲ್ಪ ಲೇಟ್ ಆಗ್ಬೋದು compare to excise guard, excise sub ಇನ್ಸ್ಪೆಕ್ಟರ್ಗೆ. And SDAA 2019ರಲ್ಲಿ ಮೊದಲ ಬಾರಿಗೆ 2019ರಲ್ಲಿ ಅನುಮೋದನೆ ಆಗಿ ರಾಜ್ಯಪತ್ರದಲ್ಲಿ ಪ್ರಕಟ ಆಗಿರುವಂತಹ ಹುದ್ದೆ ಇಲ್ಲಿವರೆಗೂ ಕೂಡ KPSC ನಡೆಸಿಲ್ಲ. ಇದು ಯಾವುದೇ ಪ್ರಾಬ್ಲಮ್ ಇಲ್ಲದೇ ಹಣಕಾಸು ಅನುಮೋದನೆ ಆಗಿ ಪ್ರಕಟ ಆಗಿದೆ ರಾಜ್ಯಪತ್ರದಲ್ಲಿ. ಆ್ಯಂಡ್ ಕಾರ್ಯದರ್ಶಿ grade 1, grade 2 and group C, technical, non technical ಇಷ್ಟು ಹುದ್ದೆಗಳು, ಜೊತೆಗೆ ಅರಣ್ಯ ಇಲಾಖೆಗೆ ಸಂಬಂಧ ಕೆಲವೊಂದು ಹುದ್ದೆಗಳು, ಇಷ್ಟನ್ನು ಕೂಡ KPSC ಬಳಿ ಇದೆ. ಅವರೇ ಇಟ್ಕೊಂಡಿದ್ದಾರೆ, ಅವರೇ ಪರೀಕ್ಷೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ನನ್ನ ಒಪಿನಿಯನ್ ಹೇಳೋದಾದರೆ ಅಬಕಾರಿ ಇಲಾಖೆ ಹುದ್ದೆಗಳನ್ನು KEA ಅವ್ರು ಮಾಡಿದ್ರೆ ಬೆಟರ್. ಕ್ಲೀನಾಗಿ ಎಕ್ಸಾಮ್ ನಡೆಸಿ ರಿಸಲ್ಟ್ ಕೊಡ್ತಾರೆ, ಒಂದು ಒಳ್ಳೆ ನೇಮಕಾತಿಯಾಗಿ ಕನ್ವರ್ಟ್ ಆಗುತ್ತೆ. KPSC ಅವರು ಯಾವಾಗ ನಡೆಸ್ತಾರೆ ಅನ್ನುವಂಥ ಮಾಹಿತಿ ಕೂಡ ಇಲ್ಲ. ಏಕೆಂದರೆ KEA ಮೊನ್ನೆ ನೋಡಿ ಒಂದು ಅಫಿಷಿಯಲ್ ವೀಡಿಯೋ ಮಾಡಿದರು KEAಯಿಂದ.
ಅವ್ರು ಮಾಡಿ 5 ಆಪ್ಷನ್ ಬಗ್ಗೆ ಮಾಹಿತಿ ಕೊಟ್ಟರು ಆ್ಯಂಡ್ ನೋಟಿಫಿಕೇಷನ್ ಯಾವ ರೀತಿ ಇರುತ್ತೆ, ಪರೀಕ್ಷೆ ಯಾವ ರೀತಿ ಇರುತ್ತೆ, ಈ ರೀತಿ ಒಂದು ವೀಡಿಯೋನ ನಾವು KPSCಯಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಬಟ್ ಎಕ್ಸ್ಪೆಕ್ಟ್ ಮಾಡಬಾರ್ದು KPSCಯಿಂದ, ಅಷ್ಟೊಂದು ಒಳ್ಳೆ ಕೆಲಸಗಳನ್ನು ಮಾಡ್ತಾರೆ ಅನ್ನೋ ನಂಬಿಕೆ ಇಲ್ಲ. ಸೊ ಈ ಕಡೆ ಬಂದರೆ KEA 600 PSI ಹುದ್ದೆಗಳು ಪೊಲೀಸ್ ಇಲಾಖೆದು KA ನಡೆಸ್ತಾರೆ. ಆ್ಯಂಡ್ 500 VA ಹುದ್ದೆಗಳು ಇದು ಕೂಡ ಇವರೇ ನಡೆಸ್ತಾರೆ. 4500 PC ಹುದ್ದೆಗಳು. ಇದರಲ್ಲಿ ಸೆಗ್ರಿಗೇಟ್ ಮಾಡಿದ್ರೆ, ಹುದ್ದೆಗಳ ಸೆಗ್ರಿಗೇಟ್ ಮಾಡಿದಾಗ ನಮಗೆ DSI 20 post ಇದೆ. ಆ್ಯಂಡ್ APC ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ 1650 ಹುದ್ದೆ ಇದೆ. ಸಿವಿಲ್ ನಾಗರಿಕ ಪೊಲೀಸ್ ಕಾನ್ಸ್ಟೇಬಲ್ 614 ಹುದ್ದೆ ಇದೆ. ಇದು ಕಲ್ಯಾಣ ಕರ್ನಾಟಕಕ್ಕೆ ಮಾತ್ರ ಅನುಮೋದನೆ ಆಗಿದೆ. ಇನ್ನು ಬಾಕಿ ದೊಡ್ಡ ನೇಮಕಾತಿ ಬರುತ್ತೆ ಸಿವಿಲ್ PCದು, ಬಟ್ ತಕ್ಷಣ ಇರೋದು ಈಗಿಷ್ಟೇ. ಆ್ಯಂಡ್ KSRP constable 2032 ಹುದ್ದೆಗಳು. ಲಾಸ್ಟಿಗೆ KSISF 340 ಹುದ್ದೆಗಳು. ಟೋಟಲ್ ಆಗಿ 4656 ಹುದ್ದೆಗಳ ಕಾನ್ಸ್ಟೇಬಲ್ ನೇಮಕಾತಿಯನ್ನು KEA ಮಾಡ್ತಾರೆ. ನಾನು ಕೂಡ ಎಕ್ಸೈಟ್ ಆಗಿದ್ದೀನಿ KEA constable ಪ್ರಶ್ನೆ ಪತ್ರಿಕೆಯನ್ನು ಯಾವ ರೀತಿ ಕೊಡ್ತಾರೆ ಅಂತ. ಇದು KPSC ಮತ್ತು KEA ನಡುವೆ ಇರುವಂತಹ ಹುದ್ದೆಗಳು. ಇದೊಂದೇ ನನಗೆ ಬೇಜಾರಿನ ಸಂಗತಿ ಅಂದರೆ ಅಬಕಾರಿ ಇಲಾಖೆಯ ಒಂದು ದೊಡ್ಡ ನೇಮಕಾತಿಯನ್ನು KEAಗೆ ವಹಿಸ್ಕೊಡ್ಬೇಕು. KPSC ಅವ್ರಿಗೆ ನೋಟಿಫಿಕೇಷನ್ ಮಾಡೋಕ್ಕಾಗಲ್ಲ ಅಂದರೆ, ಎಕ್ಸಾಮ್ನ ಕರೆಕ್ಟಾಗಿ ನಡೆಸೋಕ್ಕಾಗಲ್ಲ ಅಂದರೆ ದಯವಿಟ್ಟು ನೀವೇ ಬಿಟ್ಕೊಟ್ಬಿಡಿ, KEA ಅವ್ರಿಗೆ ನಡೆಸ್ಕೊಡ್ತಾರೆ. ಏಕೆಂದರೆ ಒನ್ ಆಫ್ the biggest ನೇಮಕಾತಿ ಇದು. 250ಕ್ಕೂ ಹೆಚ್ಚು ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್, 950ಕ್ಕೂ ಹೆಚ್ಚು ಎಕ್ಸೈಸ್ ಗಾರ್ಡ್ ಆರಾಮಾಗಿ ನಡೆಸ್ಕೊಡ್ತಾರೆ KEA ಅವ್ರಿಗೆ ಕೊಟ್ಟರೆ. ಪೊಲೀಸ್ ಇಲಾಖೆ ಹುದ್ದೆಗಳನ್ನು ಕೊಟ್ಟಿರೋದ್ರಿಂದ, ಬಟ್ ಪೊಲೀಸ್ ಇಲಾಖೆಯ ಫಿಸಿಕಲನ್ನು ಅವರೇ ಮಾಡ್ತಾರೆ, ಪೊಲೀಸ್ ಇಲಾಖೆನೇ ಮಾಡ್ತಾರೆ, ಪರೀಕ್ಷೆ ಮಾತ್ರ KEAಗೆ. ಸೊ KEAಗೆ ಕೊಟ್ಟಿರುವಂತಹ ಈ ನಡೆ ಸ್ವಾಗತಾರ್ಹ, 100% ಒಳ್ಳೆ ಆಪ್ಷನ್ ಇದು. KEA ಕರೆಕ್ಟಾಗಿ ನಡೆಸ್ಕೊಡ್ತಾರೆ. ಈಗ ನಾವು ಕಂಪೇರ್ ಮಾಡಿದ್ರೆ KEAಕ್ಕಿಂತ KPSCನೇ ಬಿಗ್ಗರ್. KPSC ಇದಕ್ಕಿಂತ ಪವರ್ ಇದೆ, ಹಣಕಾಸಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಅವ್ರಿಗೆ. ಬಟ್ ಏನು ಈ ರೀತಿ ಮಾಡ್ತಾರೆ ಗೊತ್ತಿಲ್ಲ. ಇದೇ ಪ್ರಾಬ್ಲಮ್ ನಾನು ಅಂತಲ್ಲ, ತುಂಬ ಜನರ ಬೇಜಾರಿದೆ. ಈ ಅಬಕಾರಿ ನೇಮಕಾತಿಯನ್ನು ದಯವಿಟ್ಟು KEA ಅವರಿಗೆ ಕೊಡಿ, ನಡೆಸ್ಕೊಡ್ತಾರೆ ಅಂತ. ನೇಮಕಾತಿಗಳು ಯಾವಾಗ ಆಗುತ್ತೆ ಯಾವಾಗ ಆಗುತ್ತೆ ಅಂದರೆ ಆಲ್ಮೋಸ್ಟ್ ಎಲ್ಲ ಮುಗ್ದಿದ್ದಾವೆ. ಆ್ಯಂಡ್ ಅದೊಂದು ಮೀಸಲಾತಿ ಸಂಬಂಧಪಟ್ಟಾಗ ಒಂದು ಸ್ವಲ್ಪ ಚರ್ಚೆ ಆಗ್ತಿರ್ಬೋದು ಅಷ್ಟೇ. 56 ಅಥವಾ 50%, 56 ಮಾಡ್ತೀವಿ ಅಂತ ಹೇಳಿದ್ರು, ಮತ್ತೇನೋ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಿದ್ರು. ಬಟ್ ಅದ್ರ ಬಗ್ಗೆ ಕನ್ಫರ್ಮೇಷನ್ ಇಲ್ಲ, ಕನ್ಫರ್ಮೇಷನ್ ಸಿಕ್ಕರೆ ನಿಮಗೆ ಹೇಳ್ತೀನಿ. ಬಟ್ ವೆರಿ ಸೂನ್ ಆಗೋದು ಇವಾಗ. ಆಲ್ರೆಡಿ KEA ಅವ್ರದ್ದು 700ಕ್ಕೂ ಹೆಚ್ಚು ಹುದ್ದೆಗಳ ನೋಟಿಫಿಕೇಷನ್ ಆಗಿದೆ, ಅದರ ಪ್ರೊಸೆಸಲ್ಲಿ ಬ್ಯುಸಿ ಇದ್ದಾರೆ ಅವರು. ಅದಾದಮೇಲೆ ಫಸ್ಟ್ ಆಗೋದು ಈ ಹುದ್ದೆಗಳು, 4500 PC ಹುದ್ದೆಗಳು. ಆ್ಯಂಡ್ ವಿಲೇಜ್ ಅಕೌಂಟೆಂಟ್ ಇನ್ನೂ ಅಫಿಷಿಯಲ್ ಆಗಿ ಬರಬೇಕು, ಲೆಟರ್ಗಳೆಲ್ಲ ಬರಬೇಕು. ಇನ್ನೂ ವಿಲೇಜ್ ಅಕೌಂಟೆಂಟು ಇರೋದೀಗ ಪ್ರೋಸೆಸ್ಸು. ಎಲ್ಲ ತಾಲೂಕು ಪಂಚಾಯತಿಗಳಿಗೆ, ಜಿಲ್ಲಾ ಪಂಚಾಯತಿಗಳಿಗೆ ಪತ್ರವನ್ನು ಕಳಿಸ್ತಿದ್ದಾರೆ. ನಿಮ್ಮ ವ್ಯಾಪ್ತಿಯಲ್ಲಿ ವಿಲೇಜ್ ಅಕೌಂಟೆಂಟ್ ಹುದ್ದೆಗಳು ಎಷ್ಟು ಖಾಲಿ ಇದೆ, ಈ ರೀತಿ ಮಾಹಿತಿ ಕೊಡಿ ಅಂತ. ಆ ಮಾಹಿತಿ ತಗೊಂಡು ಆದಮೇಲೆ ಅಧಿಕೃತ ಮಾಡಿ ಕಂಪ್ಲೀಟ್ ಒಂದು ರಾಜ್ಯ ಪತ್ರದಲ್ಲಿ ಹೊರಡಿಸಿ ಆಮೇಲೆ ನೋಟಿಫಿಕೇಷನ್ ಮಾಡ್ತಾರೆ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಓದೋದು ಕೂಡ ನಿಮಗೆ ಟೈಮ್ ಬೇಕಾಗುತ್ತೆ. ಫಸ್ಟ್ ಇರೋದು ಇವಾಗ 4500 PC and 700 ಇದ್ರದ್ದು ಈಗ ಆಗಿರೋ ಆಲ್ರೆಡಿ ಆಗಿರುವಂಥ KEA notification. KPSCಯಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಯಾವ ನೋಟಿಫಿಕೇಷನ್ ಫಸ್ಟ್ ಬಿಡ್ತಾರೆ ಅಂತ. ಅವ್ರು ಯಾವ ನ್ಯೂಸನ್ನು ಕೂಡ ಹೊರಗಡೆ ಬಿಡ್ತಾ ಇಲ್ಲ. ಈಗ KEAಯಿಂದ ಮೊನ್ನೆ ಒಂದು ವೀಡಿಯೋ ಮಾಡಿದ್ರು ಅಫಿಷಿಯಲ್ ಆಗಿ, ಎಷ್ಟು ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಸರ್, ಎಲ್ಲ ಪ್ರೊಸೆಸನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿದರು. KPSCಯಿಂದ ಕೂಡ ಅಷ್ಟೇ, ಯಾರು ಒಬ್ಬ ಸ್ಪೋಕ್ ಪರ್ಸನ್ನ ಇಡಿ, ಒಂದು ಚಾನಲ್ ಕ್ರಿಯೇಟ್ ಮಾಡಿ, ಡೌಟ್ಸ್ ಇರೋದನ್ನ ಕ್ಲೀನಾಗಿ ಅವರೇ ಬಂದು ಕ್ಲಾರಿಫೈ ಮಾಡೋ ಥರ ಆದರೆ ನಿಮ್ಮ ಮೇಲೆ ಒಳ್ಳೆ ಅಭಿಪ್ರಾಯ ಬರುತ್ತೆ. I hope KPSCಯಿಂದ ಕೂಡ ನೋಟಿಫಿಕೇಷನ್ ಬೇಗ ಆಗಲಿ ಅಂತ ಕೇಳ್ಕೊಳ್ಳೋಣ. ಇಷ್ಟು ಮಾಹಿತಿ KPSC ಮತ್ತು KEA 2026ಕ್ಕಿರುವಂತಹ ಹುದ್ದೆಗಳು. ಇದು ಬಿಟ್ಟರೆ ಇನ್ನೂ ಹುದ್ದೆಗಳಿದೆ, TET ಇದೆ, ಅಸಿಸ್ಟೆಂಟ್ ಪ್ರೊಫೆಸರ್ ಇದೆ, ಇನ್ನೂ ಹಲವಾರು ನೇಮಕಾತಿಗಳಿದೆ. ನಾನಿಲ್ಲಿ ಜಸ್ಟ್ ಪ್ರಮುಖವಾದ ನೇಮಕಾತಿ ಬಗ್ಗೆ ಮಾತ್ರ ಹೇಳಿದ್ದು. ಆ್ಯಂಡ್ ಈ SDAA ಅಂತೂ ಅದ್ರ ಕತೆನೇ ಗೊತ್ತಿಲ್ಲ. RTIಗೆ 2 RTIಗೆ ಅರ್ಜಿ ಹಾಕ್ತಿದ್ದೀವಿ. ಒಂದು ಎಕ್ಸೈಸ್ ಗಾರ್ಡ್ ಹಾಕಾಗಿದೆ, ಎಕ್ಸೈಸ್ ಗಾರ್ಡ್ ನೇಮಕಾತಿ ಎಲ್ಲಿಗೆ ಬಂತು ಅಂತ. SDAA ಕೂಡ RTI ಅರ್ಜಿ ಹಾಕಬೇಕು. ಅದ್ರ ಬಗ್ಗೆ ಮಾಹಿತಿ ನೋಡೋಣ ಏನು ಕೊಡ್ತಾರೆ ಅಂತ. Thank you so much, ಮತ್ತೆ ಭೇಟಿ ಆಗೋಣ.